ಮರೆಯಬೇಡಿ. ಜೀವನದಲ್ಲಿ ಅಹಂಕಾರ ಅನ್ನೋದು ಇರಲೇಬೇಕು, ಬೇರೆಯವರನ್ನ ನೋಯಿಸೋದಕ್ಕಲ್ಲ. ನಮ್ಮ ಸ್ವಾಭಿಮಾನವನ್ನ ಪರೀಕ್ಷೆ ಮಾಡುವವರಿಗೆ ಪಾಠ ಕಲಿಸಲು. ಮನಸ್ಸಿನಲ್ಲಿರುವುದನ್ನ ಇದ್ದ ಹಾಗೆ ಹೇಳುವವರಿಗೆ ನೋವು ಜಾಸ್ತಿ. ಬಣ್ಣ ಬಣ್ಣದ ಮಾತುಗಳನ್ನ ಆಡುವವರಿಗೆ ಬೆಲೆ ಜಾಸ್ತಿ. ಸಮಯ ಇಲ್ಲವೆಂದು ಸಂಬಂಧಗಳನ್ನು ಮರೆತರೆ ಸಮಯ ಸಿಕ್ಕಾಗ ಮಾತನಾಡಲು ಸಂಬಂಧಿಗಳೇ ಇರೋದಿಲ್ಲ. ನಂಬಿಕೆ ಎನ್ನುವುದು ಪ್ರಾಣ ಇದ್ದಂತೆ, ಒಮ್ಮೆ ಹೋದರೆ ಮತ್ತೆ ಮರಳಿ ಬರೋದಿಲ್ಲ. ದೋಣಿ ಮುಳುಗುವುದು ಖಚಿತವಾದಾಗ ಬಂಧುಗಳೆಲ್ಲ ಹೊರಜಿಗಿದ್ರು. ಭಾರ ಕಡಿಮೆಯಾಗಿ ದೋಣಿ ಮುಳುಗಲೇ ಇಲ್ಲ. ಅನುಭವದ ಮಾತು. ಸರಿ ತಪ್ಪು ನೋಡದೆ ಹೊಗಳಿ ಅಟ್ಟಕ್ಕೇರಿಸುವವರು ತುಂಬಾ ಜನ ಸಿಗ್ತಾರೆ. ಆದರೆ ನಮ್ಮ ನಡೆನುಡಿಗಳನ್ನ ತಿದ್ದಿ ತೀಡಿ ಬುದ್ಧಿ ಹೇಳುವವರು ಕೆಲವರಷ್ಟೇ. ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ನೆಮ್ಮದಿಯಿಂದ ಬದುಕುವವರನ್ನ ಅವರ ಪಾಡಿಗೆ ಇರಲು ಸಹಿಸದ ಕೆಲವರು ಅವರ ಮೇಲೆ ಆರೋಪ, ಅಪಪ್ರಚಾರ, ನಿಂದನೆ ಮಾಡಿ ಅವರನ್ನು ಸಮಾಜದ ದೃಷ್ಟಿಯಲ್ಲಿ ಕೆಟ್ಟವರನ್ನಾಗಿಸ್ಬೋದು. ಆದರೆ ದೇವ